ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಒಳ್ಳೆ ಅದ್ಭುತವಾದ ಅಗಸೆ ಬೀಜ ಪರೋಟ ಮಾಡ್ಕೋಣ. ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅಗಸೆ ಬೀಜದಲ್ಲಿ ಎಷ್ಟೊಂದು ಗುಣಗಳಿದೆ ಅಂತ ನಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ಈ ಅಗಸೆ ಬೀಜದಲ್ಲಿ ಕ್ಯಾನ್ಸರ್ನ ತಡೆಗಟ್ಟೋ ಅಂಥ ಶಕ್ತಿ ಇದರಲ್ಲಿದೆ. ಐರನ್ ತುಂಬಿರುತ್ತೆ, ಹಿಮೋಗ್ಲೋಬಿನ್ ಇರುತ್ತೆ, ಎಷ್ಟೊಂದು ಅದ್ಭುತವಾದ ಆರೋಗ್ಯವಾದ ಗುಣಗಳನ್ನು ಹೊಂದಿರುತ್ತೆ. ಡಯಟ್ ಮಾಡೋರ್ಗಂತೂ ಇದು ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅಥವಾ ಚಿಕ್ಕ ಮಕ್ಳಿಗೂ ನಮಗೆ ದೊಡ್ಡವರು ಈ ರೀತಿ ನಾವು ಅಗಸೆ ಬೀಜನ ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ. ಸೊ ಅಂಥವ್ರು ಈ ರೀತಿ ಮಾಡ್ಕೊಂಡು ತಿನ್ನಿ, ಖಂಡಿತವಾಗ್ಲೂ ಇಷ್ಟಪಟ್ಟು ತಿಂತಾರೆ. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಕಪ್ಪು ಕಡಲೆ ಬೇಳೆ ತೊಗೋಣ. ಅದೇ ಕಪ್ಪಲ್ಲಿ ಒಂದು ಕಪ್ಪು ಉದ್ದಿನಬೇಳೆ ತೊಗೋಣ. ಎರಡೂ ಒಟ್ಟಿಗೆ ಸಮ ಪ್ರಮಾಣದಲ್ಲಿ ಹುರ್ಕೊಳ್ಬೇಕಾಗುತ್ತೆ. ನಾವು ಇದನ್ನು ಸ್ವಲ್ಪ ದಿನಗಳ ಕಾಲ ಎತ್ತಿಟ್ಕೊಳ್ಳೋದ್ರಿಂದ ನಾವು ಹದವಾಗಿ ಇದನ್ನ ಹುರ್ಕೊಳ್ಬೇಕಾಗುತ್ತೆ. ಈಗ ಅದೇ ಮೆಜರ್ಮೆಂಟಲ್ಲಿ ಒಂದು ಕಪ್ಪು ಅಗಸೆ ಬೀಜನೂ ಸಹ ಸೇರಿಸ್ಕೋಣ. ಅಂದರೆ ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ನಾವು ಹುರ್ಕೊಂಡಾದಮೇಲೆ ಅಗಸೆ ಬೀಜ ಹಾಕ್ಕೊಳ್ಳಿ. ಅಗಸೆ ಬೀಜ ಜಾಸ್ತಿ ಹುರ್ಕೊಳಕ್ಕೆ ಹೋಗಬಾರ್ದು. ಸೊ ಅದನ್ನ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಈಗ ನೋಡಿ, ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋಣ. ಈಗ ನಾವು ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೋಣ. ಎಣ್ಣೆ ಹಾಕ್ಕೊಳ್ಳೋದ್ರಿಂದ ನಮಗಿಲ್ಲಿ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ರೋಸ್ಟ್ ಆಗುತ್ತೆ, ಫ್ರೈ ಆಗುತ್ತೆ. ಸೊ ಆಗ ನಾವು ಸ್ವಲ್ಪ ಮಿಕ್ಸಿಲಿ ನೈಸ್ ಪೌಡ್ರ್ ಆಗುತ್ತೆ. ಸೊ ಅದರಿಂದ ನಾವು ಎಣ್ಣೆ ಬಳಸ್ತೀವಿ. ಇಲ್ಲಾಂದರೆ ಎಣ್ಣೆ ಸ್ಕಿಪ್ ಮಾಡ್ಕೊಳ್ಬೋದು, ನಾವು ಬರೀ ಖಾರದ ಪುಡಿ ಹಾಕ್ಕೊಳ್ಬೇಕು ಅಂದರೆ. ಸೊ ಈ ರೀತಿ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಹುಬ್ಬು ಬರಬೇಕು ಮೆಣಸಿನ್ಕಾಯಿ. ಸೊ ಇದೇ ಟೈಮಲ್ಲಿ ನಾವು ಕರ್ಬೇವಿನ ಸೊಪ್ಪು ಏನು ನಾವು ಮೆಜರ್ಮೆಂಟಲ್ಲಿ ಉದ್ದಿನಬೇಳೆ ಕಡಲೆಬೇಳೆ ಅದೆಲ್ಲ ತೊಗೊಂಡಿದ್ವಲ್ವ, ಅದೇ ಮೆಜರ್ಮೆಂಟಲ್ಲಿ ಒಂದು ಕಪ್ಪು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ಒಂದು ಮುಷ್ಟಿಯಷ್ಟು ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ಸೊ ಇವಾಗ ಒಂದು ಕಪ್ಪಷ್ಟು ಸೇಮ್ ಮೆಜರ್ಮೆಂಟಲ್ಲೇ ಹಾಕ್ಕೊಳ್ಳಿ. ಒಂದು ಕಪ್ಪಷ್ಟು ಒಣಗಿದ ಕೊಬ್ಬರಿ ಹಾಕ್ಕೋಣ. ಇದನ್ನು ಸಹ ಚೆನ್ನಾಗಿ ಒಟ್ಟೊಟ್ಟಿಗೆ ಫ್ರೈ ಮಾಡ್ಕೋಣ. ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಇದು ಜಾಸ್ತಿ ಮಾಡಬಾರ್ದು. ಒಂದು ನಿಂಬೆಹಣ್ಣು ಅಷ್ಟು ಗಾತ್ರ ಹುಳಿ ಹಾಕ್ಕೋಣ, ಹುಣಸೆ ಹುಳಿ. ಮತ್ತು ಒಂದು ಸ್ಪೂನಷ್ಟು ಇಂಗು ಹಾಕ್ಕೋಣ. ಇದು ಹಿಂಗು ತುಂಬ ಚೆನ್ನಾಗಿ ಫ್ಲೇವರ್ ಟೆಕ್ಸ್ಚರ್ ಅಂತ ಚೆನ್ನಾಗಿ ಕೊಡುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೋಣ. ಹುಳಿಗೆ ನಿಮಗೆ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಹುಳಿ ಜಾಸ್ತಿ ಹಾಕ್ಕೊಳ್ಬೋದು. ಬಟ್ ಇಲ್ಲಿ ನನಗೆ ಈ ಕನ್ಸಿಸ್ಟೆನ್ಸಿಗೆ ಇಷ್ಟು ನಿಮ್ಮ ಹುಣಸೆ ಹಣ್ಣು ಕರೆಕ್ಟಾಗಿರುತ್ತೆ. ಸೊ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ಈಗ ಎಲ್ಲನೂ ಒಟ್ಟಿಗೆ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಣ. ಅಂದರೆ ಅದು ಸಪ್ರೇಟ್ ಇದು ಸಪ್ರೇಟ್ ರುಬ್ಕೊಳಕ್ಕೆ ಹೋದರೆ ಉಪ್ಪು ಹುಳಿ ಖಾರ ಎಲ್ಲ ಹೊಂದ್ಕೊಳ್ಳಲ್ಲ. ಸೊ ಹಾಗಾಗಿ ಎಲ್ಲನೂ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋಣ. ಸ್ವಲ್ಪ ತಣ್ಣಗಾದಮೇಲೆ ಇದನ್ನ ಪೌಡ್ರ್ ಮಾಡ್ಕೊಳ್ಬೇಕಾಗುತ್ತೆ. ಯಾವತ್ತೂ ಅಷ್ಟೇ, ಇದು ಪೌಡ್ರ್ ಮಾಡಬೇಕು ಅಂದರೆ ಸ್ವಲ್ಪ ತಣ್ಣಗಾದಮೇಲೆ ಪೌಡ್ರ್ ಮಾಡ್ಕೊಳ್ಳಿ. ಬಿಸಿಲೇ ಮಾಡಿಕೊಂಡ್ರೆ ನಾವು ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಟೇಸ್ಟು ಚೆನ್ನಾಗಿ ಬರೋಲ್ಲ. ಸೊ ನೋಡಿ, ಈ ರೀತಿ ಪೌಡ್ರ್ ಮಾಡಿಕೊಂಡ್ರೆ ಈ ರೀತಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ನಾವು ಇದು ಎಲ್ಲದ್ರ ಜೊತೆ ತಿನ್ಬೋದು. ಚಪಾತಿ, ಇಡ್ಲಿ, ಅನ್ನ, ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ತುಪ್ಪ ಹಾಕ್ಕೊಂತಿದ್ರೆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿರುತ್ತೆ. ಈಗ ನಾವು ಈ ಚಟ್ನಿ ಪುಡಿ ಬಳಸ್ಕೊಂಡು ಪರೋಟ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಗೋಧಿ ಹಸಿಟ್ಟು ಕಲಸಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸಣ್ಣ ಸಣ್ಣ ಉಂಡೆ ತೊಗೊಂಡು ಈ ರೀತಿ ನೀಟಾಗಿ ಲಟ್ಟಿಸ್ಕೊಳ್ಬೇಕಾಗುತ್ತೆ.
ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗಿರ್ಬೋದು ಅಥವಾ ಆಫೀಸ್ಗೆ ಟಿಫನ್ ಬಾಕ್ಸ್ ಆಗಿರ್ಬೋದು ಅಥವಾ ನಾವು ಮನೇಲಿ ಸಪ್ರೇಟ್ ಸಪ್ರೇಟ್ ಹಾಕ್ಕೊಂಡು ತಿನ್ನಬೇಕು ಅನ್ನೋ ಒಂದು ಫೀಲ್ ಇದ್ದರೆ, ಸೊ ಈ ರೀತಿ ಲಟ್ಟಿಸ್ಕೊಂಡು ಇದ್ರ ತುಂಬ ನಾವು ಚಟ್ನಿ ಪುಡಿನ ತುಂಬಿಸ್ಕೊಂಡು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಪರೋಟ ರೀತಿ ಮಾಡ್ಕೊಂಡು ತಿಂದ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ಸೊ ಸಪ್ರೇಟ್ ಸಪ್ರೇಟ್ ತೊಗೊಂಡೋಗೋ ಗೋಜು ಸಹ ಇರಲ್ಲ. ಸೊ ಆರೋಗ್ಯವಾಗಿಯೂ ಇರುತ್ತೆ, ಹೆಲ್ತಿಯಾಗಿರುತ್ತೆ. ಸೊ ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ಇದೇ ರೀತಿ ಮಾಡ್ಕೊಳ್ಳಿ. ತುಂಬಾ ಸುಲಭ ಅನಿಸುತ್ತೆ ನಮಗೆ. ಇದ್ರ ಜೊತೆಗೆ ತಿನ್ನೋದಕ್ಕೆ ಬೇರೆ ನಮ್ಗೆ ಪಲ್ಯಗಳು ಸಹ ನೆಸೆಸಿಟಿ ಬರಲ್ಲ. ಈ ರೀತಿ ಒಂದೆರಡು ಚಪಾತಿ ತಿಂದರೆ ಸಾಕು, ಹೊಟ್ಟೆನೂ ಫುಲ್ಲಾಗುತ್ತೆ, ಕಂಪ್ಲೀಟ್ ಫುಡ್ ಆಗುತ್ತೆ ನಮಗೆ. ಆ ದಿನವೂ ನಾವು ಹೆಲ್ತಿಯಾಗಿ ಇರೋ ಫುಡ್ಡನ್ನು ಸೇವಿಸಿದೀವಿ ಅಂತ ಒಂದು ತೃಪ್ತಿನೂ ಸಹ ಇರುತ್ತೆ. ಸೊ ಡಯಟ್ ಮಾಡೋರಿಗೆ ಖಂಡಿತವಾಗ್ಲೂ ಈ ರೀತಿ ದಿನ ಬೆಳಗ್ಗೆ ಒಂದೆರಡು ಚಪಾತಿ ತಿಂದರೆ ಸಾಕು, ಅಥವಾ ರಾತ್ರಿ ಊಟಕ್ಕೆ ಒಂದು ಚಪಾತಿ ತಿಂದು ಮಲಗಿದ್ರೆ ಸಾಕು, ಆರಾಮ್ಸೆ ಒಂದು 10ರಿಂದ 15 kg ನಮ್ಮ 2-3 ತಿಂಗಳಿಗೆ ಕಮ್ಮಿ ಮಾಡ್ಕೊಂಬಿಡ್ಬೋದು. ಅಷ್ಟೊಂದು ಬೆನಿಫಿಟ್ ಇದೆ ಈ ಚಟ್ನಿ ಪುಡಿ ಅಥವಾ ಚಪಾತಿಲಿ. ಸೊ ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ಇದೇ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ನೀಟಾಗಿ ಲಟ್ಸ್ಕೊಂಡು ನಾವು ಇಲ್ಲಿ ಎಣ್ಣೆ, ತುಪ್ಪ ಅಥವಾ ನಾವು ಬೆಣ್ಣೆ ಅಥವಾ ತೆಂಗಿನ ಎಣ್ಣೆ ಯಾವುದಾದ್ರೂ ನಾವಿಲ್ಲಿ ಎಣ್ಣೆ ಬಳಸ್ಕೊಳ್ಬೋದು. ಎಣ್ಣೆ ನಮ್ಗೆ ಇಷ್ಟ ಇಲ್ಲ ಅನ್ನೋರು ಸಹ ಹಾಗೇ ಮಾಡ್ಕೊಂಡು ತಿನ್ಬೋದು. ತುಂಬ ಬೆನಿಫಿಟ್ ಇರೋ ಈ ಚಪಾತಿ ಪರೋಟನ ಮಿಸ್ ಮಾಡದೆ ಮಾಡ್ಕೊಳ್ಳಿ ಒಮ್ಮೆ. ಇನ್ನು ಯಾರು ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡ್ಕೊಳ್ಳಿ. ಸೇವ್ ಮಾಡಿ ಇಟ್ಕೊಂಡ್ರೆ ನಾವು ಇದನ್ನ ಯಾವ ಬೇಕಾದ್ರೂ ಅವಾಗ ಮಾಡ್ಕೊಳ್ಬೋದು. ನಾವು ಒಮ್ಮೆ ಈ ರೀತಿ ಚಟ್ನಿ ಪುಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಸುಮಾರು ಒಂದು ಪರ್ಸನ್ ತಿನ್ನಬೇಕು ಅಂದರೆ ಒಂದು ತಿಂಗಳು ಸರಿ ಸುಮಾರಾಗಿ ಬರುತ್ತೆ. ಸೊ ಇನ್ನು ನಿಮ್ಮ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ನಾವಿಲ್ಲಿ ಬಳಸ್ಕೊಂಡಿರೋ ಅಳತೆ ಪ್ರಮಾಣದಲ್ಲಿ ಏರುಪೇರು ಸಹ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಈ ರೀತಿ ಮಾಡಿಕೊಂಡು ಒಂದು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಒಂದು ತಿಂಗಳ ತನಕ ಆರಾಮ್ಸೆ ಹಾಳು ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ 2 ಚಪಾತಿ ಅಷ್ಟೇ ತೋರಿಸ್ತಾ ಇದ್ದೀನಿ. ನಿಮಗೆ ಕನ್ಸಿಸ್ಟೆನ್ಸಿ ನಿಮಗೆ ಅಂದರೆ ಜಾಸ್ತಿ ಬೇಕು ಅಂದರೆ ಮನೇಲಿ ಎಲ್ಲರೂ ತಿನ್ನೋ ಹಾಗಿದ್ರೆ, ಎಲ್ಲ ಬಾಕ್ಸ್ಗೆ ಹಾಕಬೇಕು ಹಂಗಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾವು ಚಟ್ನಿ ಪುಡಿ 1ರಿಂದ 2 ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಇಷ್ಟು ಹಾಕಿದ್ರೆ ಕರೆಕ್ಟಾಗಿ ನಮಗೆ ತಿನ್ನೋದಕ್ಕೆ ಈ ಚಪಾತಿಗೆ ಪರ್ಫೆಕ್ಟ್ ಆಗಿರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲನೂ ಹಾಕಿರ್ತೀವಲ್ಲ, ಬಾಯಿ ರುಚಿ ಹದವಾಗಿರುತ್ತೆ. ಮಿಸ್ ಮಾಡ್ಕೊಳ್ಳೇಬೇಡಿ. ಯಾವ ರೆಸಿಪಿ ಮಿಸ್ ಮಾಡಿಕೊಂಡ್ರು ಈ ರೆಸಿಪಿನ ಮಾತ್ರ ಅಷ್ಟು ಅದ್ಭುತವಾಗಿರುತ್ತೆ. ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಇದು ಆರೋಗ್ಯಕ್ಕೂ ಸಹ ಒಳ್ಳೆಯದು, ಬಾಯಿಗೂ ಅಷ್ಟೇ ರುಚಿ ಕೊಡುತ್ತೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ. ಸೊ ಮಿಸ್ ಮಾಡ್ಕೊಬೇಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ ನನ್ನ ಕಡೆಯಿಂದ ಸ್ಪೆಷಲ್ thanks ಹೇಳ್ತಾ ಇದ್ದೀನಿ. ತುಂಬ ಜನ ತುಂಬ ಚೆನ್ನಾಗಿ ಸಪೋರ್ಟು ಮತ್ತು ರೆಸ್ಪಾನ್ಸ್ ಮಾಡ್ತಿದ್ದೀರಾ, ಶೇರ್ ಮಾಡ್ಕೊಳ್ತಾ ಇದ್ದೀರಾ, ಸೇವ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ಅವ್ರಿಗೆಲ್ಲ ನಾನು ಸ್ಪೆಷಲ್ thanks ಅಂತಲೇ ಹೇಳ್ತಾ ಇದ್ದೀನಿ. ಸೊ ನೋಡಿ, ಎಷ್ಟು ಅದ್ಭುತವಾಗಿ ಬರ್ತಾಯಿದೆ. ಸೊ ಈ ರೀತಿ ನೀಟಾಗಿ ಲಟ್ಸ್ಕೊಳ್ಳಿ. ಎಣ್ಣೆ ನಮಗೆ ಇಲ್ಲಿ ಯಾವುದಕ್ಕೂ ನಮಗೆ ಬೇಕಾಗಿ ನೆಸೆಸಿಟಿನೇ ಇರಲ್ಲ. ಸೊ ನಮ್ಗೆ ಇಷ್ಟ ಇದ್ದರೆ ಮಾತ್ರ ಹಾಕ್ಕೊಳ್ಬೋದು ಅಷ್ಟೇ.
ಈ ಅದ್ಭುತವಾದ ಅಡುಗೆನ ಮಾಡ್ಕೊಳ್ಳಿ ಒಂದು ಸಲ. ನೋಡಿ, ನಾನು 2 ಚಪಾತಿನ ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನು ನಾವು ಮೊಸರು ಜೊತೆ ಸರ್ವ್ ಮಾಡ್ಕೊಳ್ಬೋದು ಅಥವಾ ಹಾಗೇನೂ ಸಹ ತಿನ್ಬೋದು. ಮೊಸರು ಜೊತೆ ತಿನ್ನೋದ್ರಿಂದ ನಮಗೆ ಡಬಲ್ ಬೆನಿಫಿಟ್ ಅಂತಲೇ ಹೇಳ್ಬೋದು. ಅಗಸೆ ಬೀಜ ನಾವು ಮೊಸರು ಜೊತೆಲಿ ತಿನ್ನೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಮೊಸರು ಜೊತೆ ಸರ್ವ್ ಮಾಡ್ಕೊಳ್ಳಿ, ಇಲ್ಲಾಂದ್ರೂ ಸಹ ಹಾಗೆ ತಿನ್ಬೋದು ಮೊಸರು ಇಷ್ಟಪಡದೇ ಇರೋರು. ನೋಡಿ ಎಷ್ಟು ಲೇಯರ್ ಲೇಯರಾಗಿ ಪದ್ರ ಪದ್ರವಾಗಿ ಬಂದಿದೆ. ನಾನು ಫೋಲ್ಡ್ ಮಾಡುವಾಗ ಎಣ್ಣೆ ಸ್ವಲ್ಪನೂ ಬಳಸಿರಲಿಲ್ಲ, ಆದರೂ ಸಹ ನೋಡ್ತಾ ಇರ್ಬೋದು ಎಷ್ಟು ಪದ್ರ ಪದ್ರವಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಹೊಸ ರೆಸಿಪಿಯನ್ನು ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.